ಪ್ರಿಯ ವೀಕ್ಷಕರೇ, ಎಲ್ಲರಿಗೂ ನಮಸ್ಕಾರ. ಇವತ್ತಿನ ವಿಡಿಯೋದಲ್ಲಿ ನಾನು ನಾರ್ಮಲ್ SIP ಮತ್ತೆ step up SIP ಬಗ್ಗೆ ಹೇಳ್ಕೊಡ್ತೀನಿ. ನಾರ್ಮಲ್ SIP ಮೂಲಕ ಮುಂದಿನ 15 ವರ್ಷ ಪ್ರತಿ ತಿಂಗಳು 12,000 ರೂಪಾಯಿಯನ್ನ ನೀವು ಹೂಡಿಕೆ ಮಾಡ್ಕೊಂಡು ಹೋದ್ರೆ ಹತ್ತಿರ ಹತ್ರ 12% ರಿಟರ್ನ್ ಸಿಕ್ಕರೆ 60 ಲಕ್ಷ ರೂಪಾಯಿ ನಿಮ್ಮ ಹತ್ರ ಇರುತ್ತೆ. ಆದ್ರೆ step up SIP ಮೂಲಕ ಹೂಡಿಕೆ ಮಾಡಿದ್ರೆ 60 ಲಕ್ಷ ಸಿಗೋ ಜಾಗದಲ್ಲಿ 1 ಕೋಟಿ ರೂಪಾಯಿ ಸಿಗುತ್ತೆ. ಹೇಗೆ ಅದು ಅನ್ನೋದನ್ನ ಈ ವಿಡಿಯೋದಲ್ಲಿ ನಾನು ಡೀಟೇಲ್ ಆಗಿ ಹೇಳ್ಕೊಡ್ತೀನಿ.
Sharath MS ಅವರ ಎರಡು ಬೆಸ್ಟ್ ಸೆಲ್ಲಿಂಗ್ ಪರ್ಸನಲ್ ಫಿನಾನ್ಸ್ ಪುಸ್ತಕಗಳು ಅನೇಕರ ಫಿನಾನ್ಸ್ ಅನ್ನ ಇನ್ನಷ್ಟು ಗಟ್ಟಿಗೊಳಿಸಿವೆ. ಸ್ಟಾಕ್ ಮಾರ್ಕೆಟ್ ಸೀಕ್ರೆಟ್ಸ್ ಹಾಗೂ ಮನಿ ಸೀಕ್ರೆಟ್ಸ್ ಮತ್ತು ದುಡ್ಡು ಬಿತ್ತಿ ದುಡ್ಡು ಬೆಳೆಯಿರಿ. ಡಿಸ್ಕ್ರಿಪ್ಷನ್ ಅಲ್ಲಿ ಲಿಂಕ್ ಇದೆ, ಕ್ಲಿಕ್ ಮಾಡಿ ನೀವು ಸಹ ಆ ಪುಸ್ತಕಗಳನ್ನ ಓದಬಹುದು.
ನೀವು ಕೂಡ ಹೇಗೆ step up SIP ಮಾಡ್ಬೋದು, ಇದರಿಂದ ಅನುಕೂಲ ಏನು, ಅದೆಲ್ಲವನ್ನ ಈ ವಿಡಿಯೋದಲ್ಲಿ ನಾನು ಹೇಳ್ತೀನಿ. Step up SIP ಹೇಗೆ ವರ್ಕ್ ಆಗುತ್ತೆ, ಪ್ರತಿ ವರ್ಷ SIP ಮೊತ್ತ ಹೇಗೆ ಇನ್ಕ್ರೀಸ್ ಆಗುತ್ತೆ ಅನ್ನೋದನ್ನ ನಾನು ಈ ವಿಡಿಯೋದಲ್ಲಿ ವಿವರಿಸ್ತಾ ಹೋಗ್ತೀನಿ. ದಯವಿಟ್ಟು ವಿಡಿಯೋವನ್ನ ಎಂಡ್ ಟು ಎಂಡ್ ನೋಡಿ, ಇದರಿಂದ ನಿಮಗೆ ಪೂರ್ತಿ ಮಾಹಿತಿ ಸಿಗುತ್ತೆ. ಯಾಕೆ ಅಂತ ಹೇಳಿದ್ರೆ ಅರ್ಧಂಬರ್ಧ ವಿಡಿಯೋ ನೋಡಿದ್ರೆ ಅಲ್ಪವಿದ್ಯೆ ಅಪಾಯಕಾರಿ ಆಗುತ್ತೆ. ಸ್ಕ್ರೀನ್ ಮೇಲೆ ನೋಡಿ, ನಾನು advisorcoach.com ಅನ್ನೋ ವೆಬ್ಸೈಟ್ಗೆ ಹೋಗಿ ಅಲ್ಲಿ mutual fund SIP calculator with step up ಅನ್ನೋ ಆಪ್ಷನನ್ನು ನಾನು ಓಪನ್ ಮಾಡಿದ್ದೀನಿ. ಅಲ್ಲಿ how much you can invest through mutual fund SIP ಅಂತೇಳಿ ಒಂದು ಕಾಲಮ್ ಇದೆ. ಅಂದರೆ ಮ್ಯೂಚುವಲ್ ಫಂಡ್ ಮೂಲಕ ನೀನು ಪ್ರತಿ ತಿಂಗಳು SIP ಮೂಲಕ ಎಷ್ಟು ಹೂಡಿಕೆ ಮಾಡ್ಬೋದು ಅಂತ ಕೇಳಿದ್ದಾರೆ. ಅದಕ್ಕೆ ನಾನು 12,000 ರೂಪಾಯಿ ಅಂತೇಳಿ ನಾನಿಲ್ಲಿ ಎಂಟ್ರಿ ಮಾಡಿದ್ದೀನಿ. ಆನಂತರ ಎಷ್ಟು ತಿಂಗಳ ಕಾಲ ನೀನು ಹೂಡಿಕೆ ಮಾಡ್ಬೋದು ಅಂತೇಳಿ ಒಂದು ಕಾಲಮ್ ಇದೆ. How many months will you continue the SIP ಅಂತೇಳಿ ಇದೆ. ನಾನು 180 ತಿಂಗಳು ಅಂತೇಳಿ ಹಾಕಿದ್ದೀನಿ. 180 ತಿಂಗಳು ಅಂತ ಹೇಳಿದ್ರೆ 15 ವರ್ಷಗಳಾಗತ್ತೆ. ಹಾಗೆಯೇ ಎಷ್ಟು ರಿಟರ್ನ್ಸನ್ನು ಎಕ್ಸ್ಪೆಕ್ಟ್ ಮಾಡ್ತೀಯಾ ಅಂತೇಳಿ ಒಂದು ಕಾಲಮನ್ನು ಇಲ್ಲಿ ಕೊಟ್ಟಿದ್ದಾರೆ. ಅದ್ರ ಪ್ರಕಾರ ನಾನು 12% ರಿಟರ್ನ್ಸನ್ನು ಎಕ್ಸ್ಪೆಕ್ಟ್ ಮಾಡ್ತೀನಿ ಅಂತೇಳಿ ಮೆನ್ಷನ್ ಮಾಡಿದ್ದೀನಿ. ಯಾಕೆ 12% ಅನ್ನೋ ಪ್ರಶ್ನೆಯನ್ನು ನೀವು ಕೇಳ್ಬೋದು. ಸ್ಟಾಕ್ ಮಾರ್ಕೆಟ್ನ ಹಿಸ್ಟಾರಿಕಲ್ ರಿಟರ್ನ್ಸನ್ನು ನಾವು ಆವ್ರೇಜ್ ಔಟ್ ಮಾಡಿ ನೋಡಿದಾಗ 12% ಸ್ಟಾಕ್ ಮಾರ್ಕೆಟ್ ರಿಟರ್ನ್ಸನ್ನು ನಾವು ಎಕ್ಸ್ಪೆಕ್ಟ್ ಮಾಡ್ಬೋದು. ಅಂದರೆ ಈಕ್ವಿಟಿ ಮ್ಯೂಚುವಲ್ ಫಂಡ್ಸಲ್ಲಿ ಎಕ್ಸ್ಪೆಕ್ಟ್ ಮಾಡ್ಬೋದು ಅನ್ನೋದು ನಮಗೆ ಗೊತ್ತಾಗುತ್ತೆ. ಆ ಕಾರಣಕ್ಕೆ ನಾನಿಲ್ಲಿ 12% ರಿಟರ್ನ್ಸನ್ನು ನಾನು ಗಣನೆಗೆ ತೆಗೆದುಕೊಂಡಿದ್ದೀನಿ. ನೀವಿಲ್ಲಿ ಗಮನಿಸ್ಬೋದು, 12,000 ರೂಪಾಯಿಯನ್ನ ಮುಂದಿನ 15 ವರ್ಷಗಳ ಕಾಲ ಹೂಡಿಕೆ ಮಾಡಿದರೆ ಎಷ್ಟಪ್ಪ ಅದಾಗಿರುತ್ತೆ ಅಂತ ಹೇಳಿದ್ರೆ 21,60,000 ರೂಪಾಯಿ. ನನ್ನ ಹೂಡಿಕೆ ಮೊತ್ತ 21,60,000 ರೂಪಾಯಿ ಆಗಿರುತ್ತೆ. ಹಾಗೆಯೇ ಗಳಿಕೆ ಮೊತ್ತ ಎಷ್ಟು? 12% ರಿಟರ್ನ್ ಸಿಕ್ಕಿದ್ರೆ ನನಗೆ 38,34,962 ರೂಪಾಯಿ ಗಳಿಕೆ ಸಿಕ್ಕಿರುತ್ತೆ. ಅಂದರೆ ಲಾಭಾಂಶ, ನಾನು ಹೇಳ್ತಿರೋದು ಗೇನ್ಸ್, ಹೂಡಿಕೆ ಮತ್ತು ಗಳಿಕೆ ಮೊತ್ತ ಸೇರಿ ನನಗೆ 94,962 ರೂಪಾಯಿ ಸಿಗುತ್ತೆ. ಅಂದರೆ ಹೂಡಿಕೆ ಮತ್ತು ಗಳಿಕೆ ಮೊತ್ತ ಸೇರಿ ಹತ್ತತ್ರ 60 ಲಕ್ಷ ರೂಪಾಯಿ ಸಿಗುತ್ತೆ. ಇಲ್ಲಿ ಗಮನಿಸಿ, 21,60,000 ರೂಪಾಯಿ ಹೂಡಿಕೆ ಮೊತ್ತ, 38,34,962 ರೂಪಾಯಿ ಗಳಿಕೆ ಮೊತ್ತ, ಒಟ್ಟು ಎರಡು ಸೇರಿದರೆ 59,94,962 ರೂಪಾಯಿ. ಅಂದರೆ ಹತ್ತತ್ರ 60 ಲಕ್ಷ ರೂಪಾಯಿ. ಇದು ಸ್ಟೆಪ್ ಅಪ್ ಮಾಡದೇ ಇದ್ದರೆ, ಅಂದರೆ ನಿಮ್ಮ SIPಯಲ್ಲಿ ಪ್ರತಿ ವರ್ಷ ಹೂಡಿಕೆ ಮೊತ್ತವನ್ನು ಇನ್ಕ್ರೀಸ್ ಮಾಡದೇ ಇದ್ದರೆ, ಹೂಡಿಕೆ ಮೊತ್ತವನ್ನು ಜಸ್ಟ್ 10% ಇನ್ಕ್ರೀಸ್ ಮಾಡಿದ್ರೆ ಏನಾಗುತ್ತೆ ಅಂಥೇಳಿ ನಾನು ನಿಮ್ಗೆ ಈಗ ತೋರಿಸ್ತೀನಿ. ನೋಡಿ, ಇಲ್ಲೊಂದು ಕಾಲಮ್ ಇದೆ, how much percentage step up monthly SIP per annum. ಅಂದರೆ ಪ್ರತಿ ವರ್ಷ ನೀನು SIPಯಲ್ಲಿ ಎಷ್ಟು ಮೊತ್ತವನ್ನು ಹೆಚ್ಚಳ ಮಾಡ್ಬೋದು ಅಂತೇಳಿ ಇಲ್ಲಿ ಕೇಳಿದ್ದಾರೆ. ಅಲ್ಲಿ ನಾನೇನು ಹಾಕಿದ್ದೀನಿ 10%. ಅಂದರೆ ಹೆಂಗಪ್ಪ ನೀನು ಪ್ರತಿ ವರ್ಷ ನೀನು SIP ಅಮೌಂಟಲ್ಲಿ 10% ಜಾಸ್ತಿ ಮಾಡ್ಬಿಡ್ತೀಯಾ ಅಂತೇಳಿ ನೀವು ಕೇಳ್ಬೋದು. ನೋಡಿ, ಪ್ರತಿಯೊಬ್ಬ ವ್ಯಕ್ತಿಗೂ ಒಂದು ವರ್ಷ ಆದಮೇಲೆ ಒಂದಿಷ್ಟು ಸಂಬಳ ಜಾಸ್ತಿ ಆಗುತ್ತೆ. ಪ್ರತಿ ವರ್ಷ 10%, 15% ಸ್ಯಾಲ್ರಿ ಹೈಕ್ ಆಗುತ್ತೆ. ಆ ಸ್ಯಾಲ್ರಿ ಹೈಕ್ ಆಗೋದ್ರಲ್ಲಿ ಒಂದಿಷ್ಟು ಮೊತ್ತವನ್ನು ನಾವು ಮ್ಯೂಚುವಲ್ ಫಂಡ್ ಹೂಡಿಕೆಯಲ್ಲಿ ಹೆಚ್ಚಳ ಮಾಡಿದರೆ ಆ ಸ್ಟೆಪ್ ಅಪ್ SIPಯನ್ನು ಮಾಡಲಿಕ್ಕೆ ಸಾಧ್ಯ ಆಗುತ್ತೆ. ಏನಪ್ಪ ಈ ಸ್ಟೆಪ್ ಅಪ್ಪು, ಪ್ರತಿ ವರ್ಷ 10-10% ಹೆಚ್ಚಳ ಮಾಡೋದು ಹೇಗೆ ಅಂತೇಳಿ ನೀವು ಕೇಳ್ಬೋದು. ನೋಡಿ, ಅದಕ್ಕೆ ನಾನೊಂದು ಚಾರ್ಟನ್ನು ಇಲ್ಲಿ ತೋರಿಸ್ತೀನಿ. ನೋಡಿ, ಮೊದಲನೇ ವರ್ಷ ನಾನು 12,000 ರೂಪಾಯಿ ಹೂಡಿಕೆ ಮಾಡ್ತೀನಿ. ಇಲ್ಲಿ ನೋಡಿ, ಇಲ್ಲಿ ನೋಡ್ಬೋದು ನೀವು, 12,000 ರೂಪಾಯಿ SIP amount first year ಅಂತೇಳಿ ಇದೆ. ಅಂದರೆ ಮೊದಲನೇ ವರ್ಷದ 12 ತಿಂಗಳುಗಳಲ್ಲಿ ನಾನು 12,000 ರೂಪಾಯಿ ಹೂಡಿಕೆ ಮಾಡ್ಕೊಂಡು ಹೋಗ್ತೀನಿ. ಮೊದಲನೇ ವರ್ಷ ಒಟ್ಟು 1,44,000 ರೂಪಾಯಿ ಹೂಡಿಕೆ ಆಗಿರುತ್ತೆ. ಎರಡನೇ ವರ್ಷ ನಾನು 12,000 ರೂಪಾಯಿ SIP ಮಾಡಲ್ಲ, 13,200 ರೂಪಾಯಿ ಮಾಡ್ತೀನಿ. ಯಾಕೆಂದರೆ 10% ಇನ್ಕ್ರೀಸ್ ಮಾಡ್ತೀನಿ ನಾನು. ಮತ್ತು ಮೂರನೇ ವರ್ಷ ಪ್ರತಿ ತಿಂಗಳು ನಾನು 14,520 ರೂಪಾಯಿ ಮಾಡ್ತೀನಿ. ಯಾಕೆಂದರೆ ಆ ಎರಡನೇ ವರ್ಷದ ಮೇಲೆ ನಾನು ಮೂರನೇ ವರ್ಷ 10% ಜಾಸ್ತಿ ಮಾಡಿದೆ. ಹಾಗೆಯೇ ನಾಲ್ಕನೇ ವರ್ಷ 15,972 ರೂಪಾಯಿ ಹೂಡಿಕೆ ಮಾಡ್ತೀನಿ. ಐದನೇ ವರ್ಷ ಪ್ರತಿ ತಿಂಗಳು 17,569 ರೂಪಾಯಿ ಹೂಡಿಕೆ ಮಾಡ್ತೀನಿ. ನಾನು ಈ ಲೆಕ್ಕಾಚಾರ ಹೇಗೆ ಮಾಡಿದೆ ಅಂತೇಳಿ ನಾನು ಆಗಲೇ ಹೇಳಿದ್ದೀನಿ. ಪ್ರತಿ ವರ್ಷ ನಮ್ಮ ಸಂಬಳದಲ್ಲಿ ಸ್ವಲ್ಪ ಜಾಸ್ತಿ ಆಗುತ್ತೆ. ಆ ಸಂಬಳದ ಏರಿಕೆಯ ಒಂದಿಷ್ಟು ಮೊತ್ತವನ್ನು ನಾವು ಮ್ಯೂಚುವಲ್ ಫಂಡ್ SIPಯಲ್ಲಿ ಜಾಸ್ತಿ ಮಾಡಿಕೊಂಡ್ರೆ, ಅಂದರೆ ನಾನಿಲ್ಲಿ 10% ಅಂತ ತಗೊಂಡಿದ್ದೀನಿ, ಆ ಲೆಕ್ಕಾಚಾರವನ್ನು ಮಾಡಿಕೊಂಡ್ರೆ ಈ ರೀತಿ ನೀವು ಹೆಚ್ಚಳ ಮಾಡ್ತಾ ಹೋಗ್ಬೋದು. ಇದೇ ರೀತಿ 12,000 ರೂಪಾಯಿ SIPಯನ್ನು ಶುರು ಮಾಡಿ ಮುಂದಿನ 15 ವರ್ಷಗಳ ಕಾಲ ಪ್ರತಿ ವರ್ಷ 10-10% ಜಾಸ್ತಿ ಮಾಡ್ಕೊಂಡು ಹೋದರೆ ಎಷ್ಟಾಗುತ್ತೆ ಅಂತೇಳಿ ನಾನು ನಿಮ್ಗೆ ಈಗ ತೋರಿಸ್ತೀನಿ. ನೋಡಿ, ನಿಮ್ಗೆ ಆಶ್ಚರ್ಯ ಆಗುತ್ತೆ. ನೋಡಿ, step up SIP ಮಾಡ್ಕೊಂಡು ಹೋದರೆ, ಅಂದರೆ ಮೊದಲನೇ ವರ್ಷ 12,000 ರೂಪಾಯಿ ಹೂಡಿಕೆ ಮಾಡಿ, ಎರಡನೇ ವರ್ಷ 13,200 ರೂಪಾಯಿ ಪ್ರತಿ ತಿಂಗಳು ಹೂಡಿಕೆ ಮಾಡ್ಕೊಳ್ತಾ ಹೋದರೆ ಒಟ್ಟು 15 ವರ್ಷಗಳ ಅವಧಿಯಲ್ಲಿ ಎಷ್ಟು ಹೂಡಿಕೆ ಆಗಿರುತ್ತೆ ಗೊತ್ತಾ? 45,75,360 ರೂಪಾಯಿ ಹೂಡಿಕೆ ಆಗಿರುತ್ತೆ. ಇಲ್ಲಿ ನೋಡಿ, total SIP amount invested with step up. Step up ಅಂದ್ರೇನು? SIP ಮೊತ್ತವನ್ನು ಪ್ರತಿ ವರ್ಷ ಹೆಚ್ಚಳ ಮಾಡುವಂಥದ್ದು. 45,75,360 ರೂಪಾಯಿ. ರಿಪೀಟ್ ಮಾಡ್ತೀನಿ, ಮೊದಲನೇ ವರ್ಷ 12,000 ರೂಪಾಯಿ ಹೂಡಿಕೆ ಮಾಡ್ತೀರಿ, ಎರಡನೇ ವರ್ಷ 13,200 ರೂಪಾಯಿ ಮಾಡ್ತೀರಿ, ಮೂರನೇ ವರ್ಷ 14,520 ರೂಪಾಯಿ ಮಾಡ್ತೀರಿ. ಹೀಗೆ ಪ್ರತಿ ವರ್ಷ ಹೆಚ್ಚಳ ಆಗ್ತಾ ಹೋಗುತ್ತೆ. ಆ ರೀತಿ ಹೂಡಿಕೆ ಮಾಡ್ತಾ ಹೋದರೆ 15 ಇಯರ್ಸಲ್ಲಿ 45,75,360 ರೂಪಾಯಿ ಆಗುತ್ತೆ. ಸ್ಟೆಪ್ ಅಪ್ SIP ಮೇಲೆ ಸಿಗುವ ಗೇನ್ಸ್ ಎಷ್ಟು 12% ಆವರೇಜ್ ರಿಟರ್ನ್ಸ್ ಅನ್ನು ತೆಗೆದುಕೊಂಡ್ರೆ ಅಂತ ಹೇಳಿದ್ರೆ 57,42,262 ರೂಪಾಯಿ. 57,42,262 ರೂಪಾಯಿ. ಇಲ್ಲಿ ನೋಡಿ, ಇಲ್ಲಿ ಗಮನಿಸಿ, 57,42,262. ಎರಡನ್ನೂ ಸೇರಿಸಿದ್ರೆ 1,03,17,622 ರೂಪಾಯಿ. ನೋಡಿ, ಹತ್ತತ್ರ ನೀವು ಸ್ಟೆಪ್ ಅಪ್ ಮಾಡಲಿಲ್ಲ ಅಂದರೆ ಅಂತ ಗಮನಿಸಿ, ಈ ಚಾರ್ಟನ್ನು ತುಂಬ ಸೂಕ್ಷ್ಮವಾಗಿ ಗಮನಿಸಿ. ನೀವು ಸ್ಟೆಪ್ ಅಪ್ ಮಾಡಲಿಲ್ಲ ಅಂತ ಹೇಳಿದ್ರೆ ನಿಮಗೆ ನೋಡಿ 59,94,962 ರೂಪಾಯಿ ಸಿಗುತ್ತೆ. ಅಂದರೆ ಹತ್ತತ್ರ 60 ಲಕ್ಷ ರೂಪಾಯಿ ಸಿಗುತ್ತೆ ಸ್ಟೆಪ್ ಅಪ್ ಮಾಡಲಿಲ್ಲ ಅಂದರೆ. ಸ್ಟೆಪ್ ಅಪ್ ಮಾಡಿದರೆ 1,03,17,622 ರೂಪಾಯಿ ಸಿಗುತ್ತೆ. So this is power of step up SIP. ನಮ್ಮ ಆದಾಯ ಹೆಚ್ಚಳ ಆದಂಗೆನೆ ನಮ್ಮ SIP ಅಮೌಂಟನ್ನು ಹೆಚ್ಚಳ ಮಾಡ್ತಾ ಹೋದರೆ, ಅಂದರೆ ಸ್ಟೆಪ್ ಅಪ್ ಮಾಡ್ತಾ ಹೋದರೆ ಗ್ರೋತ್ ಈಸಿ ಆಗುತ್ತೆ. 60 ಲಕ್ಷ ಸಿಗೋ ಜಾಗದಲ್ಲಿ 1 ಕೋಟಿ ರೂಪಾಯಿಗಿಂತ ಜಾಸ್ತಿ ಅಮೌಂಟ್ ಸಿಗುತ್ತೆ. ಸೊ ಹಾಗಾಗಿ ಈ ಸ್ಟೆಪ್ ಅಪ್ SIPಯನ್ನು ನಿಮ್ಮ ಹೂಡಿಕೆಯ ಒನ್ ಆಫ್ the ಸ್ಟ್ರಾಟಜಿಯನ್ನಾಗಿ ಮಾಡ್ಕೊಳ್ಳಿ. ಈ ಮಾಹಿತಿ ಏನಿದೆ ಇದನ್ನು ನಾವು ಹಣಕಾಸು ಶಿಕ್ಷಣದ ಉದ್ದೇಶಕ್ಕೆ ಮಾತ್ರ ನೀಡ್ತಿದ್ದೀವಿ. ದಯವಿಟ್ಟು ಹೂಡಿಕೆಗೆ ಮುನ್ನ ನೀವು ಸೆಬಿ ನೋಂದಾಯಿತ ತಜ್ಞರ ಸಲಹೆಯನ್ನು ಪಡೆದು ಮುಂದುವರಿಯಿರಿ. ನಿಮಗೆ ಗೊತ್ತಿದ್ರೆ ನೀವೇ ಹೂಡಿಕೆ ಮಾಡಿ, ಇಲ್ಲಾಂದರೆ ದಯವಿಟ್ಟು ತಜ್ಞರ ಅಭಿಪ್ರಾಯವನ್ನು ಪಡೆದು ನಂತರ ಮುಂದುವರಿಯಿರಿ ಅಂತ ಹೇಳ್ತೀವಿ. ಈ ಫಿನಾನ್ಷಿಯಲ್ ಫ್ರೀಡಮ್ ಆ್ಯಪ್ನಲ್ಲಿ ಈ ಹಣಕಾಸು ನಿರ್ವಹಣೆಗೆ ಸಂಬಂಧಿಸಿದಂತೆ ಸಾಕಷ್ಟು ಕೋರ್ಸ್ಗಳಿವೆ. ಮ್ಯೂಚುವಲ್ ಫಂಡ್ ಕೋರ್ಸ್ ಇದೆ, ಸ್ಟಾಕ್ ಮಾರ್ಕೆಟ್ ಕೋರ್ಸ್ ಇದೆ, ಫಿನಾನ್ಷಿಯಲ್ ಫ್ರೀಡಮ್ ಆರ್ಥಿಕ ಸ್ವಾತಂತ್ರ್ಯವನ್ನು ಗಳಿಸೋದು ಹೇಗೆ ಅನ್ನೋದ್ರ ಬಗ್ಗೆ ಕೋರ್ಸ್ ಇದೆ. ಆ ಎಲ್ಲ ಕೋರ್ಸ್ಗಳನ್ನು ನೋಡಬೇಕು ಅಂತ ಹೇಳಿದ್ರೆ ಫಿನಾನ್ಷಿಯಲ್ ಫ್ರೀಡಮ್ ಆ್ಯಪನ್ನು ಈಗಲೇ ಡೌನ್ಲೋಡ್ ಮಾಡ್ಕೊಳ್ಳಿ. ಆ ಕೋರ್ಸ್ಗಳನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ವಾಚ್ ಮಾಡಲಿಕ್ಕೆ ಶುರು ಮಾಡಿ.